ಜಾರಕಿಹೊಳಿ ಸಹೋದರರ ಜಗಳಕ್ಕೆ ಅಂಬಿರಾವ್ ಕಾರಣ ಅಂತ ಬೆಳಗಾವಿ ನಗರದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪರಿಸ್ಥಿತಿ ಕೈ ಮೀರಿದ ಬಳಿಕ ಬಗೆಹರಿಸುತ್ತೇವೆ ಅಂತ ಹೇಳ್ತಾ ಇದ್ದಾರೆ. ಬಾಲಚಂದ್ರ ಜಾರಕಿಹೊಳಿ ಬಗೆಹರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕುಟುಂಬ ಜಗಳ ಹೊರ ಹಾಕಬಾರದು ಅಂತ ನಾವು ಸುಮ್ಮನಿದ್ದೆವು, ಕಾಲ ಮಿಂಚಿ ಹೋಗಿದೆ, ಈಗ ಹೋರಾಟ ಅನಿವಾರ್ಯ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂಬಿರಾವ್ ವಿರುದ್ಧ ಹೋರಾಟ ಅನಿವಾರ್ಯವಾಗಿದೆ, ಈಗ ಷರತ್ತುಬದ್ಧ ಸಂಧಾನಕ್ಕೆ ನಾವು ತಯಾರಿದ್ದೇವೆ ಅಂತ ಹೇಳಿದ್ದಾರೆ. ಅಂಬಿರಾವ್ ಗೋಕಾಕ್ ಬಿಟ್ಟು ಹೊರಗೆ ಹೋಗೋದಾದ್ರೆ ನಾವು ಸುಮ್ಮನಿರ್ತೇವೆ ಅಂತ ಹೇಳಿದ್ದಾರೆ. ಜೊತೆಗೆ ಬಾಲಚಂದ್ರ ಜಾರಕಿಹೊಳಿಗೂ ಕೂಡ ಸತೀಶ್ ಕಿವಿ ಮಾತನ್ನ ಹೇಳಿದ್ದಾರೆ. ಗೋಕಾಕ್ನಲ್ಲಿ ಸಚಿವರು ಹೇಳಿದರೂ ಮಾತು ಕೇಳಲ್ಲ, ಆದ್ರೆ ಅಂಬಿರಾವ್ ಹೇಳಿದ್ರೆ ಅಧಿಕಾರಿಗಳು ಮಾತು ಕೇಳ್ತಾರೆ. ನಮ್ಮ ಅಸ್ತಿತ್ವ ಉಳಿಸಿಕೊಳ್ಳಲು ಈ ಹೋರಾಟವನ್ನ ನಡೆಸಲೇಬೇಕಾಗಿದೆ ಅಂತ ಹೇಳಿದ್ದಾರೆ. ಲಖನ್ ಜಾರಕಿಹೊಳಿ ಬಂದಿದ್ದಕ್ಕೆ ನನ್ನ ಶಕ್ತಿ ಹೆಚ್ಚಾಗಿದೆ ಅಂತ ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ನೀಡಿದ್ದಾರೆ. ಇಲ್ಲಿ ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆಯಲ್ಲಿರುವಂತಹ ಒಂದು ಪ್ರಮುಖ ಅಂಶ ಅಂತ ಹೇಳಿದ್ರೆ ಎಲ್ಲದಕ್ಕೂ ಕೂಡ ಅಂಬಿರಾವ್ ಪಾಟೀಲೇ ಕಾರಣ. ಅಂದ್ರೆ ರಮೇಶ್ ಜಾರಕಿಹೊಳಿ ಅವರ ಪತ್ನಿಯ ತಮ್ಮ ಅವರೇ ಕಾರಣ ಎಲ್ಲದಕ್ಕೂ ಕೂಡ. ಅವರನ್ನ ಹೊರ ಹಾಕೋದಾದ್ರೆ ನಾವು ಸಂಧಾನಕ್ಕೆ ರೆಡಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಬನ್ನಿ ಅವರ ಹೇಳಿಕೆ ನೋಡ್ಕೊಂಡ್ ಬರೋಣ.
ಎಲ್ಲ ಬಗೆಹರಿಸಲಿಕ್ಕೆ ಕಾ ಸಾಕಷ್ಟು ಕಾಲಾವಕಾಶ ಇತ್ತು. ಸೊ ಬಗೆಹರಿಸುವಂಥ ಸಂದರ್ಭದಲ್ಲಿ ನಾವು ಕೂಡ ರಾಜಿ ಇದ್ದೀವಿ. ಸೊ ಈಗ ಅದೆಲ್ಲ ಮುಂದೋಗಿದೆ. ಈಗ ಪಕ್ಷ ಈಗ ಸಂಬಂಧ ಬ್ರದರ್ಸು ಫ್ಯಾಮ್ಲಿ ಅಂತ ಪ್ರಶ್ನೆ ಇಲ್ಲ. ಯಾಕಂದ್ರೆ ನಮ್ಮ ಪಕ್ಷ ನಾವು ಉಳಿಸ್ಕೋಬೇಕು, ಅವ್ರು ಎಲ್ಲಿರ್ತಾರೆ ಅವ್ರು ಉಳಿಸ್ಕೋಬೇಕು. ಹಿಂಗಾಗಿ ಮಾತುಕತೆಯಿಂದ ಬಗೆಹರಿತ ನನಗೆ ಅನಿಸೋಲ್ಲ. ಯಾಕಂದ್ರೆ ಇಲ್ಲಿ ಪಕ್ಷ ಉಳಿಸ್ಬೇಕು ನಾವು. ರಮೇಶ್ನ ಉಳಿಸೋದು, ಸತೀಶ್ನ ಉಳಿಸೋದು ಮಕ್ಕೆಲ್ಲ ಪಕ್ಷ ಉಳಿಸ್ಲಿಕ್ಕೆ ಅದು ಹೋರಾಟ ಅಷ್ಟೇ. ಅದು ವೈಯಕ್ತಿಕವಾಗಿ ಇದರಲ್ಲಿ ಏನೂ ಇಲ್ಲವಲ್ಲ. ಅಲ್ಲ, ಬಾಲಚಂದ್ರ ಜಾರಕಿಹೊಳಿ ಅವ್ರಿಗೆ ಗೊತ್ತಿದೆ, ಇದು ನಾವು ಮು ಆವಾಗ ಇನಿಷಿಯೇಟ್ ತೊಗೋಬೇಕಿತ್ತು. ಯಾಕಂದ್ರೆ ಇವತ್ತು ನಾವು ತಹಶೀಲ್ದಾರ್ ಆಫೀಸ್ನಾಗು ಒಂದು ಸಣ್ಣ ಸರ್ಟಿಫಿಕೇಟ್ ಹೇಳಿದ್ರು ಅಂಬಿನ ಕೇಳ್ತು ಅಂತಾರೆ ಅವರು. ತಹಶೀಲ್ದಾರ್ ಮಂತ್ರಿ ಇದ್ರೆ ಕಿಮ್ಮತ್ತಿಲ್ಲ, ಇನ್ಕ್ಲೂಡಿಂಗ್ ಬಾಲಚಂದ್ರ ಜಾರಕಿಹೊಳಿ ಮಾತು ನಡೆಯೋಲ್ಲ, ಲಖನ್ ಜಾರಕಿಹೊಳಿ ಮಾತು ಕೇಳಲ್ಲ. ಎಲ್ಲಿವರೆಗೆ ಕೌಟುಂಬಿಕತ್ ನಾವು ಇದನ್ನು ಒಳಗಡೆ ಇಡ್ಲಿಕ್ಕಾಗುತ್ತೆ? ನಾವು ಹೆಂಗಾರ ಬದುಕ್ತೀವಿ, ನಮ್ಮದೇನಾಗೋಲ್ಲ. ಅವರು ಬದುಕ್ತಾರೆ, ನಾವು ಬದುಕ್ತೀವಿ. ಆದ್ರೆ ಜನಸಾಮಾನ್ಯರು ಪ್ರತಿಯೊಂದಕ್ಕೂ ಅಂಬಿನ ಕೇಳಬೇಕಂದ್ರೆ ಒಂದು ಏನೇ ಮಾಡ್ಬೇಕಾದ್ರೆ ಅಂಬಿನ ಕೇಳಬೇಕು, ಒಂದು ಎಲೆವನ್ನೇ ಸ್ಕೆಚ್ ಮಾಡೋಕ್ರೆ ಅಂಬಿನ ಕೇಳಬೇಕು, ರಿದ್ದಿ ಸಿದ್ದಿ ಗಾಡೀಲಿ ಅನ್ಲೋಡ್ ಮಾಡೋಕೆ ಅವ್ನು ಕೇಳಬೇಕು, ಪಾಲ್ಸ್ದಲ್ಲಿ ಯಾರಿಗೆ ಪಾಸ್ ಕೊಡಬೇಕು Ambirao ಕೇಳಬೇಕು, ಉಸ್ಕಿನ ಗಾಡಿ ಯಾವ್ದು ಹೋಗಬೇಕು ಯಾವ್ದು ಬೇಡ ಅಂತ ಅವ್ನು ಕೇಳಬೇಕು. ಮತ್ತು ಇದೆಲ್ಲ ಬಾಲಚಂದ್ರ ಗೊತ್ತಿದೆ. ಮತ್ತು ಗೊತ್ತಿದ್ರು ಕೂಡ ಈಗ ಹತ್ತು ವರ್ಷದಿಂದ ಮಾಡಬೇಕಿತ್ತು. ಈಗ ಅವನ ಹದ್ದು ಬಸ್ತಲ್ಲಿ ಹಿಡ್ದಾರ, ನಮ್ಮದೇನು ಅಭ್ಯಂತರ ಇಲ್ಲ.
ಅಭ್ಯಂತರ ಇಲ್ಲ.
ಜಸ್ಟ್ ಅವನು ಸಂತೋಷನ ಆಡಿಸ್ಲಿಕ್ಕೆ ಬಂದವ ಅಷ್ಟೇ. ರಮೇಶ್ ಜಾರಕಿಹೊಳಿ ಮಗನ ಆಡಿಸ್ಲಿಕ್ಕೆ ಬಂದವನು. ಈ ತಾರಿ ಮೀರಿ ಈಗ ಎಲ್ಲರನ್ನೂ ಆಡಿಸಿದಾನೆ ಅಷ್ಟೇ.
ಎಲ್ಲರಿಗೂ ಆಡಿಸ್ತಾ ಇದ್ದಾನೆ ಈಗ.
ಒಬ್ಬನ ಆಡಿಸ್ಲಿಕ್ಕೆ ಬಂದ ನಮ್ಮನ್ನೆಲ್ಲ ಆಡ್ಸತ್ತಾನೆ. ಈಗ ಮೂಕ ಪ್ರೇಕ್ಷಕರಾಗಿ ಕೌಟುಂಬಿಕ ನಮ್ಮದೇನೋ ಹೊರಗೆ ಹೋಗ್ತಿದ್ದಂತ ಇಲ್ಲಿವರೆಗೆ ಮುಚ್ಚಿ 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 ಹೀಗಿದೆ.
ಮರ್ಯಾದೆಗೆ ಮುಚ್ಕೊಂಡು.
ಮತ್ತು ಇನ್ನು ಎಲ್ಲಿವರೆಗೆ ಅಂದ್ರೆ ಕೊನೆಗೆ ಬ ಲಕ್ಕ ನಾವು ತಿ ಮುಂಚೆ ವಿರೋಧ ಇದ್ದೀವಿ, ಈಗ ಅದಕ್ಕೆ ಲಖನ್ ಜಾರಕಿಹೊಳಿ ವಿರೋಧ ಆಗಿದ್ದಾನೆ. ಹೀಗಾಗಿ ನಮ್ಗೆ ಶಕ್ತಿ ಬಂದಿದೆ ಅಷ್ಟೇ.
ಇನ್ನು ಈ ಎಲ್ಲ ಬಂಡಾಯ ತೀವ್ರಗೊಂಡು ಈ ಭಿನ್ನಮತ ಇದರಿಂದೆಲ್ಲ ಪಕ್ಷಕ್ಕೆ ಯಾವ ರೀತಿ ಸಮಸ್ಯೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಕೂಡ ಸತೀಶ್ ಜಾರಕಿಹೊಳಿ ಮಾತನಾಡಿದ್ರು. ಜೊತೆಗೆ ಲಖನ್ ಜಾರಕಿಹೊಳಿಗೆ ಜ್ಞಾನೋದಯ ಆಗಿರೋದಕ್ಕೆ ಸಂಬಂಧಪಟ್ಟಂತೆ ಕೂಡ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡ್ಕೊಂಬರೋಣ.
ಅಂಬಿ ಅವರಲ್ಲಿ ಆಡಳಿತದ್ರೆ ಕೂಡ ಇವನ ಮನೆಯಿಂದ ನಡೆಸ್ತಾನೆ ನಗರಸಭೆಯನ್ನು. ಸೊ ಹಾಗಾಗಿ ಭಾಳಷ್ಟು ಕಡೆ ತೊಂದರೆ ಆಗಿದೆ. ಕೊನೆಗೆ ಲಖನ್ ಜಾರಕಿಹೊಳಿಗೆ ಏನೋ ಭಾಳ ವರ್ಷ ನಂತರ, ಇಪ್ಪತ್ತು ವರ್ಷ ನಂತರ ಜ್ಞಾನೋದಯ ಆಗಿದೆ. ಅದು ಗೋಕಾಕದ ಜನರ ಮತ್ತೊಂದು ಎರಡನೇ ಸ್ವತಂತ್ರ ಅಂತ ನಾವು ಹೇಳ್ಬೇಕಾಗ್ತದೆ. ಹ್ಞೂ ಪಾರ್ಟಿಗೆ ತೊಂದರೆ ಆಗ್ತೈತೆ, ಇಲ್ಲಿ ನಾವು ಪಕ್ಷ ಕಟ್ಲಿಕ್ಕೆ ತೊಂದರೆ ಆಗ್ತೈತೆ. ಯಾಕಂದ್ರೆ ಅವನು ಎರಡು ಕಡೆ ರೂಲ್ ಮಾಡ್ತಾನೆ. ಈ ಕಡೆ ಬಿ ಜೆ ಪಿ ಅವ್ರ ಜೊತೆ ಸಂಬಂಧ ಇದೆ, ಕಾಂಗ್ರೆಸ್ ಅಂತ ಒರಿಜಿನಲ್ ಕಾಂಗ್ರೆಸ್ ಅವರು. ಸೊ ಹಾಗಾಗಿ ಎರಡು ಕಡೆ ಮಾಡೋದ್ರಿಂದ ನಮ್ಗೆ ತೊಂದರೆ ಆಗ್ತೈತೆ ಪಕ್ಷ ಕಟ್ಟಲಿಕ್ಕೆ. ಇಲ್ಲ ಅದನ್ನೇನು ನೋಡೋದು ಅವನದಿಲ್ಲ, ಮುಗಿಸ್ಬೇಕು ಮುಗಿಸ್ಬೇಕು, ಏಕ್ ಮಾರು ದೋ ತುಕಡ ಅಂತ ಹಂಗೆ ಅಷ್ಟೇ ಅವನು.